ಸ್ನೇಹಿತರೆ, honnevaniಗೆ ಸ್ವಾಗತ. ನಾವಿಂದು 2024-25ರ ಸಾಲಿನ ಕ್ರೋಧಿ ಸಂವತ್ಸರದ ಮೀನ ರಾಶಿಯವರ ರಾಶಿ ಭವಿಷ್ಯವನ್ನು ಸಂಕ್ಷಿಪ್ತವಾಗಿ ನೋಡೋಣ. ತನು ಸ್ಥಾನದಲ್ಲಿ ಸಂಚರಿಸುವ ಬುಧ, ಕುಜ ಮತ್ತು ರಾಹು, ಹಾಗೂ ಮೂರನೇ ಮನೆಯಲ್ಲಿ ಉಪಸ್ಥಿತನಿರುವ ಗುರು ಮತ್ತು ವ್ಯಯಸ್ಥಾನದ ಶನಿ, ಈ ಯಾವ ಗ್ರಹಗಳೂ ನಿಮಗೆ ಅನುಕೂಲಕರವಾಗಿ ಇಲ್ಲ. ಹೀಗಾಗಿ ವರ್ಷದ ಆರಂಭ ನಿಮಗೆ ಅಷ್ಟೊಂದು ಅನುಕೂಲಕರವಾಗಿ ಇಲ್ಲ. ಮಾನಸಿಕ ಕಿರಿಕಿರಿ, ಧನನಾಶ, ಅನಾರೋಗ್ಯ, ಕೈ ಹಾಕಿದ ಕೆಲಸಗಳಲ್ಲಿ ವಿಘ್ನ ಎದುರಾಗುವ ಸಾಧ್ಯತೆಯಿದೆ. ದೇವಿಯ ಆರಾಧನೆ ಮಾಡಿ, ನಿಮ್ಮ ಸಂಕಷ್ಟಗಳು ದೂರವಾಗಲಿವೆ. ಆದರೆ ಅಕ್ಟೋಬರ್ 13ರಿಂದ ಡಿಸೆಂಬರ್ 28ರ ನಡುವಿನ ಅವಧಿಯಲ್ಲಿ ಕರ್ಮ ಭಾವದಲ್ಲಿ ಇರುವ ಶುಕ್ರ ನಿಮಗೆ ಒಳಿತನ್ನು ಉಂಟು ಮಾಡಲಿದ್ದಾನೆ. ನಿಮ್ಮ ಆರ್ಥಿಕ ಪರಿಸ್ಥಿತಿ ಸುಧಾರಿಸಲಿದೆ. ಉದ್ಯೋಗದಲ್ಲಿ ಪ್ರಗತಿ ಕಂಡು ಬರಲಿದೆ. ಕಲಾವಿದರಿಗೆ ಮನ್ನಣೆ ಸಿಗಲಿದೆ. ಆದರೆ ಜನವರಿ 21ರಿಂದ ವರ್ಷಾಂತ್ಯದವರೆಗಿನ ಅವಧಿ ನಿಮಗೆ ಅಷ್ಟೊಂದು ಅನುಕೂಲಕರವಾಗಿ ಇಲ್ಲ. ಒಟ್ಟಿನಲ್ಲಿ ಈ ವರ್ಷ ನಿಮಗೆ ಮಿಶ್ರ ಫಲ.